ಹಾಯ್ ಎಲ್ಲರೂ ಏನು ಮಾಡ್ತಿದ್ದೀರಾ? ಎಲ್ಲರೂ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ದಾಯ್ತಾ? ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ನಾನು ಹೇಳಿದ್ದೆ ನಿಮ್ಮ ಊರು ಮತ್ತು ಹೆಸರು ಕಮೆಂಟ್ ಮಾಡಿ ಅಂತ. ಕಮೆಂಟ್ ಮಾಡಿರೋರಿಗೆ ಹಾಯ್ ಹೇಳೋಣ ಅಂತ ಬಂದಿದ್ದೀವಿ. ಮೊದಲನೇದಾಗಿ ಶಾಂತ ಬೆಂಗಳೂರಿಂದ. ಹಾಯ್ ಶಾಂತ ಅವರೇ, ಹೇಗಿದ್ದೀರಾ? ಹ್ಯಾಪಿ ನ್ಯೂ ಇಯರ್ ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ. ಈ ವರ್ಷ ನಿಮಗೆ ತುಂಬ ಚೆನ್ನಾಗಿರಲಿ. ಮತ್ತು ನೆಕ್ಸ್ಟು ಮಾಗಡಿಯಿಂದ ಮಂಜು ಮಮತಾ. ಹಾಯ್ ಮಂಜು ಮಮತಾ ಅವರೇ, ಹೇಗಿದ್ದೀರಾ? ನಿಮಗೆ ಮತ್ತು ನಿಮ್ಮ ಮಕ್ಕಳಿಗೆ ದೀಪಿತಾ ಮತ್ತು ವಿಸ್ಮಿತಾ ಅವ್ರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮ್ಮ ಫ್ಯಾಮಿಲಿಗೆ ಒಳ್ಳೇದು ಮಾಡಲಿ. ಈ ವರ್ಷ ತುಂಬ ಚೆನ್ನಾಗಿರಲಿ. ಮತ್ತು ಅತ್ತಿಗುಪ್ಪೆಯಿಂದ ಮಾಲಾ ಅವರು. ಹಾಯ್ ಮಾಲಾ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ happy new year. Next Yashaswini. Hi Yashaswini, ನಿಮ್ಮ ಹಸ್ಬೆಂಡ್ ಮನೋಜ್ ಅವ್ರಿಗೆ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್. ನಿಮ್ಮಿಬ್ಬರಿಗೂ ನಿಮ್ಮ ಫ್ಯಾಮಿಲಿಗೆ ನಮ್ಮ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ತುಂಬ ಚೆನ್ನಾಗಿ ತುಂಬ ಖುಷಿ ಖುಷಿಯಾಗಿರಿ. ಮತ್ತು ನಾಗರ್ಬಾವಿಯಿಂದ ಲತಾ ಅವರು. ಹಾಯ್ ಲತಾ ಅವರೇ, ಹೇಗಿದ್ದೀರಾ? ನಿಮಗೂ ಅಷ್ಟೇ ನನ್ನ ಕಡೆಯಿಂದ ನಿಮಗೆ ನಿಮ್ಮ ಫ್ಯಾಮಿಲಿಗೆ ಹ್ಯಾಪಿ ನ್ಯೂ ಇಯರ್, ಒಳ್ಳೇದಾಗಲಿ. ನೆಕ್ಸ್ಟು ಮಾನ್ವಿತಾ, ಲಿಶಾ ಮತ್ತು ಲಿಖಿತ್ ಅವ್ರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹ್ಯಾಪಿ ನ್ಯೂ ಇಯರ್. ಈ ವರ್ಷ ನಿಮ್ಗೆ ತುಂಬ ಚೆನ್ನಾಗಿರಲಿ, ಖುಷಿ ಖುಷಿಯಿಂದ ಇರಿ. ನೆಕ್ಸ್ಟು ಚೈತ್ರ ಚಂದ್ರೇಗೌಡ ಚನ್ನಪುರ. ಹಾಯ್ ಚೈತ್ರ ಚಂದ್ರೇಗೌಡ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್. ಮತ್ತು ತುಮಕೂರಿಂದ ಜಯಲಕ್ಷ್ಮಿ. ಹಾಯ್ ಜಯಲಕ್ಷ್ಮಿ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷ ನಿಮ್ಗೆ ಒಳ್ಳೇದಾಗಲಿ, ತುಂಬ ಚೆನ್ನಾಗಿರಲಿ. ನೆಕ್ಸ್ಟು ನಾಗಮಂಗ್ಲದಿಂದ ಪುಷ್ಪ. ಹಾಯ್ ಪುಷ್ಪ ಅವರೇ, ಹೇಗಿದ್ದೀರಾ? ಹ್ಯಾಪಿ ನ್ಯೂ ಇಯರ್ ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ. ಯಾವಾಗಲೂ ಖುಷಿ ಖುಷಿಯಾಗಿರಿ. ಸುಧಾ ರವಿ, ನಿಮ್ಮ ಊರ ಹೆಸರು ಕಮೆಂಟ್ ಮಾಡಿಲ್ಲ, ಇರಲಿ. ಹಾಯ್ ಸುಧಾ ರವಿ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ನೆಕ್ಸ್ಟ್ ಬೆಂಗಳೂರಿಂದ ಲಲಿತಾ. ಹಾಯ್ ಲಲಿತಾ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ನಿಮಗೆ ತುಂಬ ಚೆನ್ನಾಗಿರಲಿ. ಮತ್ತು ಪುತ್ತೂರಿಂದ ಗೀತಾ. ಹಾಯ್ ಗೀತಾ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್. ಯಾವಾಗಲೂ ಖುಷಿ ಖುಷಿಯಿಂದ ಇರಿ. ಮತ್ತು ಕಬ್ಬಹಳ್ಳಿಯಿಂದ ದೀಪಾ ಬಸವರಾಜು. ಹಾಯ್ ದೀಪಾ ಬಸವರಾಜು ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್. ಮತ್ತು ಸುನಿಲ್ ಕುಮಾರ್ ಅನು ಕಾರವಾರದಿಂದ. ಹಾಯ್ ಸುನಿಲ್ ಕುಮಾರ್ ಹಾಗೂ ಅನು, ಹೇಗಿದ್ದೀರಾ? ನಿಮ್ಮಿಬ್ರಿಗೂ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ನಿಮಗೆ ತುಂಬ ಚೆನ್ನಾಗಿರಲಿ. ಮತ್ತು ಉಡುಪಿಯಿಂದ ಪ್ರಮೀಳಾ ಅವರು. ಹಾಯ್ ಪ್ರಮೀಳಾ ಅವರೇ, ಹೇಗಿದ್ದೀರಾ? ನಿಮಗೆ ಮತ್ತು ನಿಮ್ಮ ಹಸ್ಬೆಂಡ್ ಲೋಕೇಶ್ ಅವ್ರಿಗೆ ಹಾಗೂ ನಿಮ್ಮ ಮಕ್ಕಳು ಪ್ರಯಾಗ್ ಮತ್ತು ಚಿರಾಗ್ ಅವ್ರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹ್ಯಾಪಿ ನ್ಯೂ ಇಯರ್ ನಿಮ್ಮ ಫ್ಯಾಮಿಲಿಗೆ. ಯಾವಾಗಲೂ ಖುಷಿ ಖುಷಿಯಿಂದಿರಿ. ಈ ವರ್ಷ ನಿಮಗೆ ತುಂಬ ಚೆನ್ನಾಗಿರಲಿ, ತುಂಬ ಖುಷಿಯಿಂದ ತುಂಬಿರಲಿ. ಮತ್ತು ನೆಕ್ಸ್ಟು ರೇಷ್ಮಾ ನಸೀರ್. ಹಾಯ್ ರೇಷ್ಮಾ ನಸೀರ್, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್. ಯಾವಾಗಲೂ ಖುಷಿ ಖುಷಿಯಿಂದ ಇರಿ. ಮತ್ತು ನೆಕ್ಸ್ಟು KR ಪೇಟೆಯಿಂದ ಶ್ವೇತಾ ಸುರೇಶ್ ಮತ್ತು ಅಮೃತ ವರ್ಷ ಅವ್ರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮೆಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ತುಂಬ ಚೆನ್ನಾಗಿರಲಿ, ತುಂಬ ಖುಷಿ ಖುಷಿಯಿಂದ ಇರಲಿ. ಮತ್ತು ಇಟ್ಟಮಡು ಬಿಡದಿಯಿಂದ ಶಿಲ್ಪಾ ಅವರು. ಹಾಯ್ ಶಿಲ್ಪಾ ಅವರೇ, ಹೇಗಿದ್ದೀರಾ? ನಿಮಗೂ ಅಷ್ಟೇ ನನ್ನ ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ತುಂಬ ಖುಷಿಯಿಂದ ತುಂಬಿರಲಿ. ನೆಕ್ಸ್ಟು ಮದ್ದೂರಿಂದ ಗುಣಶ್ರೀ. ಹಾಯ್ ಗುಣಶ್ರೀ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ಹ್ಯಾಪಿ ನ್ಯೂ ಇಯರ್. ತುಂಬ ಖುಷಿಯಿಂದ ತುಂಬಿರಲಿ ಈ ವರ್ಷ. ನೆಕ್ಸ್ಟು ಮೈಸೂರಿಂದ ಸುನೀತಾ ಅವರು. ಹಾಯ್ ಸುನೀತಾ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹೊಸ ವರ್ಷದ ಶುಭಾಶಯಗಳು. ಖುಷಿ ಖುಷಿಯಿಂದ ಯಾವಾಗಲೂ ಇರಿ. ಇಷ್ಟೇ ಜನ ಕಮೆಂಟ್ ಮಾಡಿದ್ದು, ಬೇರೆ ಯಾರ್ದಾದ್ರೂ ಮಿಸ್ ಮಾಡಿದರೆ ದಯವಿಟ್ಟು ಕ್ಷಮಿಸಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ವಿಶ್ ಮಾಡೋಣ. ಎಲ್ರಿಗೂ ತುಂಬಾ thanks. ಮತ್ತು ನನಗೆ ಯಾರು ವಿಶ್ ಮಾಡಿದ್ರು ಎಲ್ರಿಗೂ thank you so much. ಹೀಗೆ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಿ. ಮತ್ತೊಮ್ಮೆ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ನೀವೇನೇನು ಅಂದ್ಕೊಂಡಿದ್ರು, ಏನೇನು ಮಾಡಬೇಕು ಅಂದ್ಕೊಂಡಿದ್ದೀರೋ ಅದೆಲ್ಲವೂ ಆದಷ್ಟು ಬೇಗ ನೆರವೇರಲಿ. ಎಲ್ರಿಗೂ ಆಲ್ the best. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಯಾರೂ ಕಮೆಂಟ್ ಮಾಡಿಲ್ಲ ಹೆಸರು ಮತ್ತು ಊರು. ಈ ಸಲ ಕಮ್ಮಿ ಜನ ಕಮೆಂಟ್ ಮಾಡಿದ್ದೀರಾ, ಯಾಕೆ ಅಂತ ಗೊತ್ತಿಲ್ಲ. ಮೊದಲೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ. ನಂಗೆಲ್ಲನೂ ಓದೋಕ್ಕೂ ಆಗ್ತಿರ್ಲಿಲ್ಲ, ಎಲ್ಲರಿಗೂ ವಿಶ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಕಮೆಂಟ್ ಬರ್ತಿತ್ತು. ಇವಾಗ ಕಮ್ಮಿ ಆಗಿದೆ. ಇರಲಿ, ಆಯಿತು. ನೀವೆಲ್ಲರೂ ಹೀಗೆ ಸಪೋರ್ಟ್ ಮಾಡ್ತೀರಿ. ಬಾಯ್.